ತೇಲ್ಸ್ ನಡಿ, ಬಾಳೆನ ಬಗದ್ ನಡಿ ಅಂತ ನೀಟಾಗಿ ಬಗದ್ಬಿಟ್ಟು ನೆಟ್ಟಿದ್ದೀರಾ.
ಬಗದೇಡು ನೆಟ್ಟು
ಸೊ ಅದಾದ ನಂತರ ನೀವು ಮೂವತ್ ದಿನದ ನಂತರ ನೀವು ಜೀವಾಮೃತ ಕೊಟ್ರಿ.
ಆ ಜೀವಾಮೃತ ಕೊಡಕ್ಕೆ
ಸೊ ಅದಾದ್ಮೇಲೆ ನೀವು ಯಾವ್ದೇ ರೀತಿ ಇಲ್ಲಿವರೆಗೂ ಯಾವ್ದು ಕೊಟ್ಟಿಗೆ ಗೊಬ್ಬರ ಏನು ಕೊಟ್ಟಿಲ್ಲ. ಅವಾಗ ಫಸ್ಟ್ ಟೈಮ್ ನೀವೇನ್ ಗುಂಡಿಗೆ ಹಾಕಿದ್ ಅಷ್ಟೇ.
ಹಾಂ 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 ಕೊಟ್ಟಿಗೆ ಗೊಬ್ಬರ ಕೊಟ್ಟಿಲ್ಲ. ನಾವು ಸಂಗೀತದ ಮುಖಾಂತರನೂ ಗಿಡಗಳನ್ನು ಬೆಳೆಸ್ಬೇಕು ಅನ್ನೋ ಒಂದು ಪ್ರಯೋಗನ ಮಾಡಕ್ಕೆ ಪ್ರಯತ್ನ ಮಾಡಿದ್ದೇನೆ.
ಓಕೆ,
ಅದು ಮಾಡ್ತಾರಲ್ಲ ಈ ಥರ ಮೈಕು, ಇದು ತಂದಿಟ್ಬಿಟ್ಟು ಗಿಡದ ಬುಡದಲ್ಲಿ ಈಗ ಇಡ್ತಿದ್ದೆ.
<laughs> ಚೆನ್ನಾಗಿದೆ. ಹಾ ಹಾ
ಈಗ ಇಟ್ಬಿಟ್ಟು ಅಲ್ಲಿ ಮೈ ನಾವು ಯಾವ್ದು ಸಾಗಿಸ್ಬೇಕೋ ಅದನ್ನ ಹಾಕ್ಬಿಟ್ರೆ ಅದನ್ನ
ಯಾವ ಹಾಡು ಹಾಕ್ತಿದ್ರಿ? ಇದೊಂದು ಸೂಪರ್ ಐಡಿಯಾ. ಇದು ನೀವು ಕೋತಿಗಳು ನೋಡ್ಸೋದಕ್ಕೆ ಈ ತರ ಲೇಸರ್ ಮಾಡಿ. ಇದಕ್ಕೆ ಎಷ್ಟು ಖರ್ಚಾಯ್ತು ಗುರುಗಳ?
ಇದಕ್ಕೆ.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಇವತ್ತು ನಾವು ಭೂತಾಯಿ ಫಾರ್ಮ್ಸ್ ಅಲ್ಲಿ ಇದೀವಿ. ಇದು ನಮ್ಮ ಆರಾಧ್ಯ ಸರ್ ಅವರ ನಡೆಸ್ತಾ ಇರೋಂತ ಒಂದು ತೋಟ. ನೀವೆಲ್ಲ ಅವರ ಕಳೆದ ವಿಡಿಯೋದಲ್ಲಿ ನೋಡಿದ್ರೆ ಅವರ ತೆಂಗನ್ನ ಯಾವ ತರ ಬೆಳೆದಿದ್ರು ಅಂತ, ಮತ್ತೆ ಅವರ ತೋಟದಲ್ಲಿ ಬಿದ್ದಂತ ಪ್ರತಿಯೊಂದು ಕಸಗಳನ್ನು ಅವ್ರು ಉಪಯೋಗಿಸಿ ಎಷ್ಟು ಚೆನ್ನಾಗಿ ಮಾಡಿದಾರೆ ತೋಟನ ಅಂತ. ಈಗ ನೋಡಿ ಇದು ಹೇಗ್ ಕಾಣಿಸ್ತಾ ಇದೆ ನಮ್ಗೆ. ಇಡೀ ಬಾಳೆ ಗಿಡ ನಮ್ನ welcome ಮಾಡ್ತಾ ಇದೆ. ಅವರ ತೋಟಕ್ಕೆ ಹೋಗೋ ರಸ್ತೆಯಲ್ಲಿ ಒಂಥರ ಬಾಳೆ ಗಿಡನ ಒಂಥರ ಚಪ್ರ ತರನೇ ಮಾಡಿದ್ದಾರೆ. ಬನ್ನಿ ಅವ್ರ ಹತ್ರ ಹೋಗೋಣ, ಪೂರ್ತಿ ವಿಚಾರ ಬಾಳೆ ಬೆಳೆಯೋದ್ರ ಬಗ್ಗೆ ಸಾವಯವ ರೀತಿಯಲ್ಲಿ ಪೂರ್ತಿ ವಿಚಾರನ ತಿಳ್ಕೊಳ್ಳೋಣ. ಅವ್ರ ಹತ್ರ ಪ್ರತಿ ಒಂದು ಇಂಚಿಂಚಾದ ವಿಚಾರಗಳನ್ನು ಮಾತಾಡೋಣ. ವಿಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ, ದಯವಿಟ್ಟು ಎಲ್ಲ ತಾಳ್ಮೆಯಿಂದ ಪೂರ್ತಿ ನೋಡಿ ಅಂತ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಬನ್ನಿ ಹೋಗೋಣ ಈಗ ಆರಾಧ್ಯ ಸರ್ ಅವ್ರ ಹತ್ರ ಮಾತಾಡೋಣ. ನಮಸ್ಕಾರ ಗುರುಗಳೇ.
ಹಾಂ ನಮಸ್ಕಾರ,
ನಿಮ್ಮ ಕಳೆದ ಪರಿಚಯ ತುಂಬಾನೇ ಚೆನ್ನಾಗಿತ್ತು, ನಮ್ಮ ರೈತ ಮಿತ್ರರು ಎಲ್ಲರಿಗೂ ತುಂಬಾನೇ ಖುಷಿಯಾಗಿದೆ.
Thank you.
So ನಿಮ್ಮ ಬಾಳೆ ಬಗ್ಗೆ ಪೂರ್ತಿ ಈ ವಿಡಿಯೋದಲ್ಲಿ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ ನಮ್ಮ ಗುರುಗಳೇ. ಎಲ್ಲ ನಮ್ಮ ರೈತ ಮಿತ್ರರಿಗೆ ತುಂಬಾ ಜನ ಬಾಳೆ ಹಾಕೋದಕ್ಕೆ ನೈಸರ್ಗಿಕ ರೀತಿಯಲ್ಲಿ ಭಯ ಪಡ್ತಾ ಇದ್ದಾರೆ.
ಹಾಂ
ಯಾಕಂದ್ರೆ ತುಂಬಾನೇ ಕೀಟ ಬಾಧೆ, ಒಂದಷ್ಟು ಅದು ಇದು ಇಶ್ಯೂಸ್ ತುಂಬಾನೇ ಬರ್ತಿದೆ ಅಂತ.
ಹ್ಞೂ ಹ್ಞೂ
ಬಟ್ ಇಲ್ಲಿ ನಿಮ್ಮ ತೋಟದಲ್ಲಿ ನೋಡಿದ ನಂತರ ಖಂಡಿತ ಯಾರು ಬೇಕಾದ್ರೂ ಬಾಳೆ ಬೆಳಿಬಹುದು ನೈಸರ್ಗಿಕ ರೀತಿಯಲ್ಲಿ ಇಲ್ಲ ಸಾವಯವ ರೀತಿಯಲ್ಲಿ ಅಂತ ನನ್ಗೆ ಧೈರ್ಯವಾಗಿ ಯಾರಿಗ್ ಬೇಕಾದ್ರೂ ಹೇಳ್ಬೋದು ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ ಅನ್
ಗುರುಗಳೇ, ನೀವು ಪೂರ್ತಿ ನೀವು ಹೇಗೆ ಬಾಳೆ ನಾಟಿ ಮಾಡಿದ್ರಿ, ಯಾವ ತರ ಮಾಡಿದ್ರಿ ಅಂತ ಪೂರ್ತಿ ಇನ್ಫಾರ್ಮೇಶನ್ ನಮ್ಮ ರೈತ ಮಿತ್ರರಿಗೆ ಹೇಳಕ್ಕಾಗತ್ತಾ?
ಖಂಡಿತ ಹೇಳ್ಬೋದು. ಈಗ ನಾನು ಪ್ರಾರಂಭದಲ್ಲಿ ಇಲ್ಲಿಗೆ ಈ ತೋಟಕ್ಕೆ ಬಂದಂತಹ ಸಂದರ್ಭದಲ್ಲಿ ಮೊದಲನೇದಾಗಿ ಡ್ರಿಪ್ ಇರಿಗೇಷನ್ ಇರಲಿಲ್ಲ.
ಓಕೆ.
ಹಳೆಯ ಪ ಅದ ಹಳೇದಿತ್ತು, ಆದರೆ ಅದು ವರ್ಕಿಂಗ್ ಕಂಡೀಷನಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಆ ಮೊದಲನೇದಾಗಿ ನಾನು ಡ್ರಿಪ್ ಇರಿಗೇಷನ್ ಮಾಡಿಸ್ಕೊಂಡೆ.
ಪೂರ್ತಿ
ಪೂರ್ತಿ ಇಡೀ ತೋಟಕ್ಕೆ, ಇಡೀ ಮೂರು ಎಕರೆ ತೋಟದ ಪೂರ್ಣ ಪ್ರಮಾಣದಲ್ಲಿ ನಾನು ಹತ್ತು ಮೂಲೆಗಳಿಗೂ ನೀರು ಹೋಗೋ ರೀತಿಯಲ್ಲಿ ಡ್ರಿಪ್ ಇರಿಗೇಷನ್ ಮಾಡಿಸ್ಕೊಂಡೆ.
ಹ್ಮ್ ಓಕೆ.
ಅದು ಸುಮಾರು ನನಗೆ ಒಂದು ಅರೌಂಡ್ Seventy to eighty thousand rupees ಖರ್ಚಾಗಿತ್ತು ಅದು.
ಹಾ ಹಾ
ಆ ಡ್ರಿಪ್ ಇರಿಗೇಷನ್ ಮಾಡಿಸ್ಕೊಂಡ್ಮೇಲೆ ಎಲ್ಲದಕ್ಕೂ ಲ್ಯಾಟ್ರಲ್ ಹಾಕಿ ಫಸ್ಟು ಎಲ್ಲ ತೆಂಗಿನಗಳಿಗೂ ನೀರು ಬಿಟ್ಟೆ. ಮಾವಿನ ಎಲ್ಲ ಯಾವ್ಯಾವ ಗಿಡಗಳಿದ್ದೋ ಆ ಗಿಡಗಳಿಗೆಲ್ಲ ನೀರು ಇರಲಿಲ್ಲ, ನೀರು ಬಿಟ್ಟೆ. ಆಮೇಲೆ ಖಾಲಿ ಪ್ರದೇಶ ಈ ತೋಟ ಎಲ್ಲ ಇತ್ತಲ್ಲ, ಒಂದು ಪಾರ್ಟ್ ಮಾಡೋಣ ಅಂತ ಈಗ ನೀವೇನು ನೋಡ್ತಾ ಇದ್ದೀರಾ ಬಾಳೆ, ಈ ಪಾ ಈ ಪಾರ್ಟಲ್ಲಿ ಬಾಳೆ ಬೆಳೆಯೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿಕೊಂಡು ಇದನ್ನ ಒಂದು ಟೈಮಲ್ಲಿ ಉಳುಮೆ ಮಾಡಿಸ್ದೆ.
ಹಾ.
ಉಳುಮೆ ಮಾಡಿಸಿ ಆರು ಆರು ಸಿಕ್ಸ್ ಬೈ ಸಿಕ್ಸ್ಗೆ ಸಾಲು ಹೊಡಿಸ್ದೆ.
ಸೊ ಇದು ಆರಡಿಗೆ ಆರಡಿ ನಿಮ್ಮ ಬಾಳೆ ಗಿಡ ಇದೆ. ಸೊ ಸಾಲ್ ಅಂದ್ರೆ ಯಾವ ತರ ಓಡಿಸಿದ್ರಿ ಗುರುಗಳ?
ಹಾಂ, ಸಾಲನ್ನ ಪ್ರಾರಂಭದಲ್ಲಿ ನಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಸಿಂಗಲ್ ಲೈನ್ ನೇಗ್ಲಲ್ಲಿ ಆರು ಅಡಿ ಆರು ಅಡಿಗೆ ಓಡಿಸ್ದೆ. ಸಿಂಗಲ್ ಹಾಂ ಹಾಂ ಸಿಂಗಲ್ ಲೈನಲ್ಲಿ ಓಡಿಸ್ದೆ.
ಓಡಿಸಿದ್ರಿ ಒಂದೊಂದ್ ಸಾಲ್ ಸಿಂಗಲ್ ಲೈನ್ ನೇಗ್ಲಲ್ಲಿ. ಹಾ.
ಒಡ್ಸ ಆದಮೇಲೆ ನಮ್ಮ ಒಂದು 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 ನಾಲ್ಕೈದು ಟ್ಯಾಕ್ಟ್ರದು ನಾಟಿ ಹಸುಗಳ ಗೊಬ್ಬರ ತಂದೆ.
ಗೊಬ್ಬರ, ನಾಟಿ ಹಸುವಿನ ಗೊಬ್ಬರ.
ಹಾಂ ಆ ಟ್ಯಾಕ್ಟ್ರ್ ಗೊಬ್ಬರ ತಂದೆ.
ಹಾ ಹ್ಮ್.
ಗೊಬ್ಬರ ತಂದಮೇಲೆ ಅದ್ರ ಜೊತೆನಲ್ಲೇ ನಾನು ಬಾಳೆ ಇದು ಸಾರಿ ಬೇವಿನ ಹಿಂಡಿನೂ ಕೂಡ ತಂದೆ.
ಓಕೆ, ನಾಟಿ ಹಸುವಿನ ಗೊಬ್ಬರ ಮತ್ತೆ ಬೇವಿನ ಹಿಂಡಿ.
ಹಾಂ ಬೇವಿನ ಹಿಂಡಿ ಹಾಂ ಬಂದೆ.
ಹಾ
ಆಮೇಲೆ ಮಾರ್ಕ್ ಮಾಡಿಕೊಂಡು ನಾವು ಆರಡಿ ಸಿಕ್ಸ್ ಬೈ ಸಿಕ್ಸ್ಗೆ ಮಾರ್ಕ್ ಮಾಡಿಕೊಂಡು ಸಿಂಗ ಸಿಂಗಲ್ ನೇಗಿಲು ಹಾಕಿರೋದ್ರಿಂದ ಅಲ್ಲಿ ಆಳ ಇತ್ತು, ಕಾಲುವೆ ಥರ ಇತ್ತು.
ಹಾ.
ಅಲ್ಲಿಗೆ ಒಂದೊಂದು ಮಕ್ರಿ ಈ ಗೊಬ್ಬರ ಬೇವಿನ ಹಿಂಡಿ ಎಲ್ಲ ಸೇರಿ ಮಿಕ್ಸ್ ಮಾಡಿ ಒಂದು ಎರಡು ಮೂರು ದಿನ ಒಂದು ನಾಲ್ಕೈದು ದಿನ ಕೊಳೆ ರೀತಿ ಬಿಟ್ಟಿದ್ವು.
ಅಂದ್ರೆ ಆ, ಗುರುಗಳ ನೀವೇನಿದು ಪೂರ್ತಿ ಟ್ರಂಚ್ ತರ ಮಾಡಿದ್ರಿ, ಸೊ ಅದ್ರೊಳಗಡೆ ನೀವು ಎಲ್ಲಾ ತರದ ಏನ್ ನಾಟಿ ಹಸುವಿನ ಗೊಬ್ಬರ, ಬೇವಿನ ಹಿಂಡಿ, ಸೊ ಅದೆರಡನ್ನು ಮಿಕ್ಸ್ ಮಾಡಿ ಬಿಟ್ಬಿಟ್ಟು ಎಷ್ಟ್ ದಿನ ಬಿಟ್ಟಿದ್ರಿ?
ಟ್ರಂಚ್, ಹೌದು ಟ್ರಂಚ್ ಮಾಡಿ ಹಾಂ ಬಿಟ್ಬಿಟ್ಟು ಒಂದು ವಾರ ಅಷ್ಟೊತ್ತು ಬಿಟ್ಟಿದ್ವು.
ಒಂದ್ ವಾರ ಬಿಟ್ಟಿದ್ರಿ
ಆಮೇಲೆ ನಾನು ಅಷ್ಟೊತ್ತಿಗೆ ನಮ್ಮಲ್ಲಿ ಮೈಸೂರು ಇವ್ರ ಹತ್ರ ಸಸಿ ತಂದು, ಆ ಮೈಸೂರು ಆರ್ಗಾನಿಕ್ ಹತ್ರ ಮುಂಚೆನೆ ಬುಕ್ ಮಾಡ್ಕೊಂಡಿದ್ದೆ.
ಮೈಸೂರು ಆರ್ಗಾನಿಕ್ಸ್ ಅಲ್ಲಿ. ಹ್ಮ್.
ಸಸಿ ತಂದಿಟ್ಟೆ.
ಹ್ಮ್.
ಸಸಿ ತಂದು ತಂದಿನ ನಾನು ನೆಡಲಿಲ್ಲ. ಅಲ್ಲಿ ನಮ್ಮಲ್ಲಿ ಒಂದು ಆರ್ಚ್ ಇದೆ, ಅಲ್ಲಿ ಸುಮಾರು ಒಂದು ವಾರ ಇಟ್ಟೆ, ಈ ವಾತಾವರಣಕ್ಕೆ ಅದು ಹೊಂದ್ಕೊಳ್ಳಿ ಅಂತ.
ಹ್ಮ್. ಹಾ. ಓ ಓಕೆ.
ನಮ್ಮ
ನೋಡಿ, ಇದೊಂದು ಎಲ್ಲಾರು ತುಂಬಾನೇ ಮುಖ್ಯವಾದ ಅಂಶ.
ಹ್ಞೂ
ನಾವು ಸೊಸಿ ತಂದ ತಕ್ಷಣ ನಾಟಿ ಮಾಡ್ಬಿಡ್ತೀವಿ ಆತ್ರವಾಗಿ
ಇಲ್ಲ ಇಲ್ಲ ನಾವು ಸಸಿ ತಂದಿನ ನೆಡಲಿಲ್ಲ. ಒಂದು ವಾರ ಮಿನಿಮಮ್ ಅಲ್ಲಿ ನಮ್ಮ ಇಲ್ಲಿ ಇಟ್ಕೊಂಡೆ. ಅದಕ್ಕೆ ಸುತ್ತ ನಾನು ಅದಕ್ಕೂ ಕವರ್ ಮಾಡಿ ಅವ್ರು ಹೇಗೆ ಬೆಳೆಸ್ತಾರ ಅದೇ ಥರ ಇಲ್ಲಿ ನೀರು ಸಿಂಪಡಿಸಿ ಬೆಳೆಸ್ಕೊಂಡೆ, ಈ ವಾತಾವರಣಕ್ಕೆ ಅದು ಹೊಂದ್ಕೊಳ್ಳಿ ಅಂತೇಳಿ.
ಅಂದ್ಕೊಂಡ್ಲಿ ಅಂತ.
ಹಾಂ ಹಾಂ
ಆ, ನಾವು ಇದೊಂದು ದೊಡ್ಡ ತಪ್ಪು ಮಾಡ್ಬಿಡ್ತೀವಿ ರೈತ ಮಿತ್ರರೇ. ಸೊಸಿ ತಂದ ತಕ್ಷಣ ನಮ್ಗೆ ಸೊಸಿ ತರ್ಬೇಕಾದ್ರೆ ಇರೋ ಅಂತ ಪೇಷನ್ಸ್ ನಾಟಿ ಮಾಡೋ ಟೈಮಲ್ಲಿ ಪೇಷನ್ಸ್ ಇರಲ್ಲ. ತಂದ ತಕ್ಷಣ ನಾವು ಇಮಿಡಿಯೇಟ್ ನೆಕ್ಸ್ಟ್ ಡೇನೆ ನಾಟಿ ಮಾಡ್ಬಿಡ್ತೀವಿ. ಸೊ ಆಗ ಏನಾಗುತ್ತೆ ಅಂದ್ರೆ ಇದು ದೊಡ್ಡ ಏನಂತಾರೆ ಈ ನರ್ಸರಿ ಅಲ್ಲಿ ಇಲ್ಲಿಂದ ಬಂದಿರುತ್ತೆ, ಆ ಪ್ರದೇಶಕ್ಕೆ ಒಕ್ಕೊಂಡಿರುತ್ತೆ ಸೊಸಿ. ನೀವು ಇಮಿಡಿಯೇಟ್ ಆಗಿ ತಂದ ತಕ್ಷಣ ನಾಟಿ ಮಾಡ್ಬಿಟ್ರೆ ಆ ಸೊಸಿ ಒಗ್ಗೊಣಲ್ಲ ನಮ್ಮ ಭೂಮಿಗೆ. ಸೊ ಯಾರೇ ಯಾವುದೇ ಗಿಡ, ಬಾಳೆ ಅಲ್ದ್ರೆ ಯಾವುದೇ ಗಿಡ ಆಗ್ಲಿ ಸರಿ, ನೀವು ತಂದ ಮೇಲೆ ಒಂದು ಹತ್ತರಿಂದ ಹದಿನೈದು ದಿನ ನೀವು ನಿಮ್ಮ ಜಮೀನಲ್ಲಿ ಇಟ್ಟಿದ ನಂತರ ನಾಟಿ ಮಾಡ್ಬೇಕು.
ನಾಟಿ ಮಾಡೋದು. ಆಮೇಲೆ ಲ್ಯಾಟ್ರಲ್ ಎಳೆದಿತ್ತಲ್ಲ, ಲ್ಯಾಟ್ರಲ್ಲಿ ನೀರನ್ನು ಕೊಡ್ತಾ ಬಂದು, ಆ ಲೀಟ್ರಲ್ಲಿ ಲ್ಯಾಟ್ರಲ್ ನೀರು ಕೊಡ್ತಾ ಬಂದು ನೀರೆಲ್ಲ ಆಯ್ತಾಯಿತು.
ಹ್ಮ್ ಹ್ಮ್
ಆವಾಗ ಯಾವಾಗ ಆಗುತ್ತಾ ಇರುತ್ತೆ ನೋಡ್ಕೋತಾ ಇದ್ದು, ಮಧ್ಯ ಮಧ್ಯೆ ಏನು ಬೇಕೋ ಅದು ಬೇವಿನ ಹಿಂಡಿ ಎಲ್ಲ ಹಾಕಿತ್ತಲ್ಲ ಅದನ್ನೆಲ್ಲ ಕೆದಕಿ ಮಾಡಿ ಸರಿ ಮಾಡೋದು. ಆಮೇಲೆ ಜೀವಾಮೃತ ಕೊಡೋಕೆ ಪ್ರಾರಂಭ ಮಾಡೋದು.
ಓಕೆ, ಎಷ್ಟನೇ ದಿನ ನೀವೀಗ ನಾಟಿ ಮಾಡಿ ಎಷ್ಟನೇ ದಿವಸದಿಂದ ಜೀವಾಮೃತ ಕೊಟ್ರಿ?
ನಾವು ಹೆಚ್ಚು ಕಡಿಮೆ ಒಂದು ಹದಿನೈದು ಇಪ್ಪತ್ತು ದಿನಕ್ಕೇ ಸ್ಟಾರ್ಟ್ ಮಾಡಿದ್ದೀವಿ.
ಹದಿನೈದು ಇಪ್ಪತ್ತು ದಿನಕ್ಕೆ ನೀವು ಜೀವಾಮೃತ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರಿ ನಾಟಿ ಮಾಡಿ.
ಹಾಂ, ಪ್ರಾರಂಭದಲ್ಲಿ ನಾವು ಲ್ಯಾ ಜೀವಾಮೃತನ ಲ್ಯಾಟ್ರಲಲ್ಲಿ ಕೊಡ್ತಾ ಇರಲಿಲ್ಲ.
ಹಾ ಹಾ
ಆ ಬಕ್ಕೆ ಕಲಿಸ್ಕೊಂಡು ಬಕೆಟಲ್ಲಿ ತಗೊಂಡು ಒಂದೊಂದು ಎರಡೆರಡು ಮಗ್ಗನ್ನ ಸುತ್ತ ಉಯ್ತಾ ಬರ್ತಾ ಇದ್ವು.
ಉಯ್ತಾ ಇದ್ರಿ,
ಅದೊಂದು ಎರಡು ಮೂರು ತಿಂಗಳು ಅದೇ ಥರ ಮಾಡಿದ್ದು ನಾವು.
ಅದೇ ತರ ಮಾಡಿದ್ರಿ.
ಆ ಜೀವಾಮೃತನೇ ಉಯ್ತು.
ಅಲ್ಲ ಗುರುಗಳೇ, ನಂಗೆ ಇನ್ನೊಂದು, ನಾವು ಜೀವಾಮೃತಕ್ಕೆ ಹೋಗೋಕೆ ಮುಂಚೆ ನೀವು ನಾಟಿ ಯಾವ ತರ ಮಾಡಿದ್ರಿ ಅಂದ್ರೆ, ಕೆಲವರೆಲ್ಲ ಹೇಳ್ತಾರಲ್ಲ ಬಾಳೆನ ಬಗದ್ಬಿಟ್ಟು ನಡಿ ಅಂತ. ಈಗ ನೀವು ಟ್ರಂಚ್ ಹೊಡ್ಸಿದ್ರಿ, ಮತ್ತೆ ಆ ಟ್ರಂಚ್ಗಳ ಮತ್ತೆ ಮಣ್ಣು ಮುಚ್ಬಿಟ್ಟು ಮತ್ತೆ ಗಿಡ ಇಟ್ರ ಅಥವಾ ಯಾವ ತರ ಮಾಡಿದ್ರಿ ಅಂತ?
ಹಾಂ ಹಾಂ ಟ್ರಂಚ್ ಹೊಡ್ಸಿದ್ವಲ್ಲ, ಅಲ್ಲಿ ಆ ಟ್ರಂಚ್ ಹೊಡ್ಸಿದ್ವಲ್ಲ, ಒಂದು ಒಂದು ಒಂದೂವರೆ ಅಡಿ ಹೆಚ್ಚು ಕಡಿಮೆ ಆಗ ಆಳ ಇತ್ತು.
ಹಾ ಪೂರ್ತಿ. ಹಾ.
ಅಲ್ಲಿ ಗೊಬ್ಬರ ಹಾಕಿದ್ವಲ್ಲ, ಗೊಬ್ಬರ ಬೇವಿನ ಹಿಂಡಿ ಹಾಕಿದ್ವಲ್ಲ, ಅದನ್ನ ಬಗದ್ಬಿಟ್ಟು ಅಲ್ಲಿಗೆ ಹಾಕಿದ್ವಿ.
ಹಾ. ಓಕೆ, ನೀವು ಪೂರ್ತಿ ಟ್ರಂಚ್ಗೆ ಎಲ್ಲ ಹಾಕ್ಬಿಟ್ಟು ಮುಚ್ಬಿಟ್ರಿ ಟ್ರಂಚ್ನ, ಹಳ್ಳ ಎಲ್ಲ ಮುಚ್ಬಿಟ್ರಿ.
ಹಾಂ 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 ಹಳ್ಳ ಐತಲ್ಲ ಅದಕ್ಕೆ. ಹಾಂ,
ಅದಾದ ನಂತರ ಒಂದ್ ಹದಿನೈದು ದಿನ ಬಿಟ್ಟು ಎಲ್ಲೆಲ್ಲಿ ನಿಮ್ಗೆ ಆರಡಿಗೆ ಆರಡಿ ಎಲ್ಲಿ ನಿಮ್ಗೆ ಬಾಳೆ ಗಿಡ ಕೂರ್ಬೇಕಿತ್ತು ಅಲ್ಲಿ ಮಾತ್ರ ಬಗದ್ಬಿಟ್ಟು ಬಾಳೆ ಗಿಡ ನೆಟ್ರಿ.
ಅದನ್ನು ಬಗಸ್ ಹಾಂ ಹಾಂ ಆ ಬಾಳೆ ತಂದಿದ್ವಲ್ಲ ಆ ಗಿಡನ ಪ್ಲಾಸ್ಟಿಕ್ ಬಿಚ್ಬಿಟ್ಟು ಎಸ್ಬಿಟ್ಟು ಅದನ್ನು ಕೂರಿಸ್ತು.
ಹಾ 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 ಹಾ.
ಹಾಂ, ಕಾಸು ಕೂರ್ಸು.
ಸೊ ಈ ಗಾದೆ ಹೇಳ್ತಾರಲ್ಲ ಹಂಗೆ, ತೆಂಗಿನ ತೇಲ್ಸ್ ನಡಿ ಬಾಳೆನ ಬಗದ್ ನಡಿ ಅಂತ ನೀಟಾಗಿ ಬಗದ್ಬಿಟ್ಟು ನೆಟ್ಟಿದ್ದೀರಾ.
ಹಾಂ, ಬಗದೇಡು ನೆಟ್ಟು.
ಸೂಪರ್ ಗುರುಗಳ. ಸೊ ಅದಾದ ನಂತರ ನೀವು ಮೂವತ್ ದಿನದ ನಂತರ ನೀವು ಜೀವಾಮೃತ ಕೊಟ್ರಿ.
ಹಾಂ, ಜೀವಾಮೃತ ಕೊಡೋಕು.
ಸೊ ಅದಾದ್ಮೇಲೆ ನೀವು ಯಾವ್ದೇ ರೀತಿ ಇಲ್ಲಿವರೆಗೂ ಯಾವ್ದು ಕೊಟ್ಟಿಗೆ ಗೊಬ್ಬರ ಏನು ಕೊಟ್ಟಿಲ್ಲ. ಅವಾಗ ಫಸ್ಟ್ ಟೈಮ್ ನೀವೇನ್ ಗುಂಡಿಗೆ ಹಾಕಿದ್ ಅಷ್ಟೇ.
ಹಾಂ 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 ಕೊಟ್ಟಿಗೆ ಗೊಬ್ಬರ ಕೊಟ್ಟಿಲ್ಲ. ನಾವು ಕೊಡ್ತಾ ಇರೋದು ಈಗ ಏನಪ್ಪ ಅಂತಂದರೆ ಜೀವಾಮೃತ ಕೊಡ್ತಾ ಇದ್ದೀನಿ, ಗೋಕೃಪಾಮೃತ ಕೊಡ್ತಾ ಇದ್ದೀನಿ, ಇನ್ನೊಂದು ಎಂಥದ್ದು lactate acid battery ಆ ಲ್ಯಾಬ್ ಅದನ್ನು ಕೊಡ್ತಾ ಇದ್ದೀವಿ.
ಹಾ ಹಾ bacteria lab ಹ್ಮ್
ಅದು ಮೂರನ್ನು ಸದ್ಯಕ್ಕೆ ಕೊಡ್ತಾ ಇರೋದು.
ಆ ಮೂರನ್ನು ಕೊಡ್ತಾ ಇದ್ರ.
ಹಾಂ,
ಸೊ ಜೀವಾಮೃತನ ಬುಡಕ್ ಕೊಡ್ತೀರಾ ಪೂರ್ತಿ?
ಹೌದು, ಪೂರ್ತಿ ಬುಡ ಸುತ್ತ ಬುಡ ಸುತ್ತ ಚೆಲ್ತಾ ಇದ್ವು ಪ್ರಾರಂಭದಲ್ಲಿ.
ಹಾ ಹಾ ಫಸ್ಟು.
ಆ ಮಗ್ಗಲ್ಲಿ ಉಯ್ತಾ ಇದ್ವು ಫಸ್ಟು.
ಹಾ
ಅದೊಂದು ಎರಡು ತಿಂಗಳು ಎರಡು ಮೂರು ತಿಂಗಳು ಹಂಗೆ ಮಾಡೋದು.
ಹ್ಮ್ ಹ್ಮ್
ಆಮೇಲೆ ಲ್ಯಾಟ್ರಲ್ ಮಾಡ್ಕೊಂಡು ಲ್ಯಾಟ್ರಲ್ ಮುಖಾಂತರ ಕೊಡ್ತೀವಿ.
ಲ್ಯಾಟ್ರಲ್ ಅಲ್ಲಿ ಕೊಡ್ತಾ ಇದ್ದೀರಾ ಪೂರ್ತಿ.
ಹಾಂ ಹಾಂ ಹಾಂ
ಮತ್ತೆ ಗೋಕೃಪಾಮೃತನ ನೀವು ಬುಡಕ್ಕೆ ಕೊಡ್ತೀರಾ, ಸ್ಪ್ರೇ ಕೊಡ್ತೀರಾ?
ಸ್ಪ್ರೇ ಸ್ಪ್ರೇ ಆ ಸ್ಪ್ರೇ ಮಾಡ್ತಾಯಿದ್ವಿ ಅದು.
ಪೂರ್ತಿ
ಹಾಂ, ಅದಕ್ಕೆ ನಾನು ಒಂದು ಸ್ಪ್ರೇ ಮಾಡ್ತಾಯಿದ್ವಿ, ಸ್ಪ್ರೇ ಮಾಡ್ತಾಯಿದ್ವಿ ಸ್ಪ್ರೇ.
ಗೋಕೃಪಾಮೃತ ಪೂರ್ತಿ ಸ್ಪ್ರೇ ಕೊಡ್ತೀರಾ?
ಹಾಂ,
ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾನ ಗುರುಗಳೇ?
ಅದನ್ನು ಕೂಡ ಪ್ರಾರಂಭದಲ್ಲಿ ಈ ಅದು ಇತ್ತೀಚೆಗೆ ಮಾಡಿರೋ ಪ್ರಯೋಗ, ಅದನ್ನು ಸ್ಪ್ರೇ ಮಾಡಿಲ್ಲ, ಅದನ್ನು ಡ್ರಿಪ್ಪಲ್ಲೇ ಬಿಟ್ಟಿದ್ವಿ.
ಹಾ ಹಾ ಅದನ್ನು ಡ್ರಿಪ್ಪಲ್ಲೇ ಬಿಟ್ಟಿದ್ದೀರಾ?
ಹಾಂ, ಅದನ್ನು ಬೆಳೆದ್ಬಿಟ್ಟಿತ್ತು ತುಂಬ, ಅದು ಮಾಡೋಷ್ಟೊತ್ತಿಗೆ ಅದು ಸ್ಪ್ರೇ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು.
ಹಾ. ಹಾ ಹಾ
ಬಟ್ ಈಗ ತಂದಿದ್ದೀನಿ ಹೊಸ ಒಂದು ಇದು ಮಾವಿನ ಮರ ಕೊಡಿತಾರಲ್ಲ ಅದನ್ನು ಗಡ್ಡ ಗಟ್ಟರ್ ಅದರಲ್ಲಿ ಮಾಡಬೇಕು ಅಂತಿದೀವಿ.
ಹಾ. ಹಾ ಗಟ್ಟರ್.
ಅಥವಾ ಈಗ ಅವರು ನಮ್ಮ ಚೇಳೂರು ವೆಂಕಟೇಶ್ ಮಾಡಿದಾರಲ್ಲ ಅದರಲ್ಲಿ ಕೊಡ್ಬೋದು.
ಹೌದು.
ಅದು ಕಳೆದೋಗ್ಬಿಟ್ಟಿದೆ.
ಸೊ ಅದರಲ್ಲೂ ಕೊಡ್ಬೋದು.
ಹಾಂ.
ಗುರುಗಳ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಬಾಳೆ ಗಿಡಗಳು ಬಂದಿದೆ.
ಹ್ಮ್
ದಷ್ಟಪುಷ್ಟವಾಗಿ ಯಾವ್ದು ಒಂಚೂರು ರೋಗ ಇಲ್ಲ ಎಲ್ಲೂನು.
ಹ್ಮ್
ಸೊ ತುಂಬಾ ಜನ ಏನಾಗುತ್ತೆ ಅಂದ್ರೆ ಈ ಬಾಳೆಗೆ ಒಂಥರ ಏನ್ ಹೇಳ್ತಾರೆ, ಈ ಬಿಳಿ ಹೇನ್ ಬರುತ್ತೆ ಅಂತ ಹೇಳ್ತಾರೆ, ಮತ್ತೆ ಇನ್ನೂ ಒಂದಷ್ಟು ಬೇರೆ ಬೇರೆ ತರದ್ದು ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹಾಂ
ಸೊ ನಿಮ್ಮ ಗಿಡಗಳಲ್ಲಿ ನೀವ್ ಯಾವ್ಯಾವ ತರ ರೋಗ ಬಾಧೆ ನೋಡಿದೀರಾ ನೀವು ಇಲ್ಲಿವರೆಗೂ?
ಅಲ್ಲಲ್ಲ, ನನಗೆ ರೋಗ ಬಾಧೆ ನೋಡಿದೆ ಅನ್ನೋದಕ್ಕಿಂತ ಅದ್ರ ಬಗ್ಗೆ ಅಷ್ಟು ನನಗೆ ಇನ್ನೂ ತಿಳುವಳಿಕೆ ಇಲ್ಲ.
ಹಾ,
ಆದರೆ ನಾನು ಏನು ಸ್ಪ್ರೇ ಮಾಡಿಲ್ಲ, ಏನು ಸ್ಪ್ರೇ ಯಾವುದೇ ಗೋಕೃಪಾಮೃತ ಜೀವಾಮೃತ ಬಿಟ್ಟರೆ ನನ್ನ ಈ ಬಾಳೆ ಗಿಡಗಳಿಗೆ ನಾನು ಏನು ಇದುವರೆಗೂ ಹಾಕಿಲ್ಲ.
ಮಾಡಿಲ್ಲ. ಬೇರೆ ಕೆಮಿಕಲ್ ಸ್ಪ್ರೇ ತರ ಏನು ಮಾಡಿಲ್ಲ. ಹಾ, ಹೌದು.
ಹಾಂ, ಈ ಸಾವಯವ ಪದ್ಧತಿನಲ್ಲಿ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲಿಲ್ಲ, ಮಾಡ್ಬೋದು.
ಹಾ ಹಾ ಮಾಡಬಹುದು ಗುರು.
ಹ್ಞೂ
ಮತ್ ನೀವು ಈ ಸುತ್ತ ಇರುವಂತ ಚಿಕ್ಕ ಚಿಕ್ಕ ಮರಿಗಳನ್ನ ತೆಗೆದು ಬಿಡ್ತೀರಾ?
ಮರಿ ಅದನ್ನು ಇದುವರೆಗೆ ಒಂದು ಮೂರು ಸಾರಿ ಕಟ್ ಮಾಡಿ ಅಲ್ಲಲ್ಲೇ ಅದನ್ನು ಬದುನಲ್ಲಿ ಇಟ್ಟು ಅದಕ್ಕೆ ಇದು ಮಾಡ್ತಾ ಇದ್ದೀವಿ.
ಹಾ, ಸೊ ಅದನ್ನ ಕಟ್ ಮಾಡಿ ಅಲ್ಲೇ ಕೊಳೆ ಹಾಕ್ತೀರಾ?
ಹಾಂ, ಮೂರು ಸಾರಿ ಕಟ್ಟಾಗಿದೆ, ಈಗ ಪುನಃ ಬರ್ತಾನೆ ಇದೆ, ಇದು ಮಾಡ್ತಾ ಇದ್ದೀವಿ.
ಹಾ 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 ಹಾ.
ಹಾಂ,
ಸೊ ನಿಮ್ ಪ್ರಕಾರ ಈಗ ಇನ್ ಯಾವಾಗ ಇದ್ರದ್ದು ಮೋತೆ ಬರಬಹುದು ಗುರುಗಳ?
ಬಹುಶಃ ಮುಂದಿನ ತಿಂಗಳಲ್ಲಿ ಬರುತ್ತೆ. ನಾನು ನೆಕ್ಸ್ಟು ದಸರಾ ಟೈಮ್ ಬರುತ್ತಲ್ಲ, ಅದಕ್ಕೆ ನಾವು ಹಣ್ಣು ಕೊಡೋ ಸಿದ್ಧತೆಯಲ್ಲಿದ್ದೇವೆ.
ಓಕೆ, ಟೋಟಲ್ ಎಷ್ಟು ಬಾಳೆ ಗಿಡಗಳನ್ನ ಹಾಕಿದ್ದೀರಾ ನೀವು?
ಒಂದು ಐನೂರಿಂದ ಆರುನೂರು ಹಾಕಿದ್ದೀವಿ ಒಟ್ಟು.
ಐನೂರಿಂದ ಆರ್ನೂರು ಬಾಳೆ ಗಿಡ.
ಹಾಂ ಹಾಂ
ಸೊ ನಿಮ್ ಪ್ರಕಾರ ನೈಸರ್ಗಿಕ ರೀತಿಯಲ್ಲಿ ಖಂಡಿತ ಬಾಳೆ ಬೆಳಿಬಹುದು,
ಖಂಡಿತ ಬೆಳಿಬೋದು. ಅದು ಸ್ವಲ್ಪ ನಾನು ಈಗ ಹಾಕ್ಬೋದು, ಏನು ಸ್ವಲ್ಪ ಡಿಸ್ಟೆನ್ಸಲ್ಲಿ ಹಾಕ್ಬೇಕಾಗಿತ್ತು ಒಂದು, ಇನ್ನೊಂದು ಇನ್ನೊಂದು ಸ್ವಲ್ಪ ಜಿಗ್ಜ್ಯಾಗಲ್ಲಿ ಹಾಕಿದರೆ ಇನ್ನೊಂಚೂರು ಅನುಕೂಲ ಆಗೋದು.
ಚೆನ್ನಾಗಿರೋದು. ಸೊ ನೀವು ನಿಮ್ ಮಾಡಿರೋದ್ ಬಿಟ್ರೆ ಬೇರೆ ರೈತರಿಗೆ ಈಗ ಏನಂತ ಹೇಳ್ತೀರಾ ಅಂದ್ರೆ, ನೀವು ಇನ್ನೊಂದ್ ಸ್ವಲ್ಪ ಗ್ಯಾಪ್ ಜಾಸ್ತಿ ಬಿಡಿ ಅಂತ,
ಇದೊಂದು ಹೌದು, ಇನ್ನೊಂದು ಸ್ವಲ್ಪ, ಯಾಕಂದರೆ ಈ ಎಲೆಗಳ ಒಂದಕ್ಕೊಂದು ಅಟ್ಯಾಚ್ ಆಗೋದು ಸ್ವಲ್ಪ ಕಡಿಮೆ ಆದರೆ ಇನ್ನೂ ಚೆನ್ನಾಗಿ ಬೆಳೀತದೆ, ಇನ್ನೂ ಚೆನ್ನಾಗಿ ಬೆಳೆಯುತ್ತೆ.
ಇನ್ನೂ ಚೆನ್ನಾಗಿ. ಸೊ ನಿಮ್ ಪ್ರ ನೀವೀಗ ಆರ್ ಅಡಿಗೆ
ಅದು ವಾಸ್ತವವಾಗಿ ಇದು ವಾಸ್ತವವಾಗಿ ಇದು ಮೈದಾನ ಪ್ರದೇಶದಲ್ಲಿ ಈಗ ನಾನು ಮಾಡಿರೋ ಇದ್ರಲ್ಲಿ ಇದಕ್ಕೆ ಕೊಟ್ಟಿರೋ ಗೊಬ್ಬರದಲ್ಲಿ ಇನ್ನೂ ಉತ್ಕೃಷ್ಟವಾಗಿ ಬೆಳಿಬೇಕಾಗಿತ್ತು.
ಹ್ಮ್
ಆದರೆ ಇದು ಶೇಡ್ ಇದೆಯಲ್ಲ, ತೆಂಗಿನ ಮರ, ಹಾಂ ತೆಂಗಿನ ಮರ ಶೇಡ್ ಇಲ್ಲ ಅಂದ್ರೆ ಬಯಲು ಪ್ರದೇಶದಲ್ಲಾಗಿದ್ರೆ ಇನ್ನೂ ಇದ್ರ ಬುಡ ಇನ್ನೂ ದಪ್ಪ ಆಗೋದು.
ಹೌದು, ತೆಂಗಿನ ಇದ್ರ ಮಧ್ಯೆ ಇರೋದ್ರಿಂದ. ಹಾ ಹಾ
ಬಯಲು ಪ್ರದೇಶದಲ್ಲಾಗಿದ್ರೆ ಇದ್ರ ಬುಡ ನೋಡಿ ಇದಕ್ಕಿನ್ನ ಇನ್ನೂ ದಪ್ಪ ಆಗೋದು, ಇನ್ನ ದಪ್ಪ ಆಗೋದು.
ಹಾ ಓಕೆ,
ಈ ನೆರಳಲ್ಲೇ ಇಷ್ಟ ಇದೆ.
ನೆರಳಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ.
ಹಾ, ಅದರಿಂದ ಬಯಲು ಪ್ರದೇಶದಲ್ಲಿ ಮಾಡೋರು ಆರು ಆರಕ್ಕಿಂತ ಇನ್ನೊಂದು ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಮಾಡೋದು ಒಂದು. ಎರಡನೇದಾಗಿ ಸ್ವಲ್ಪ ಜಿಗ್ಜಾಗಲ್ಲಿ ಮಾಡಿದ್ರೆ ಗಾಳಿ ಮತ್ತೆ ಬೆಳಕು ಚೆನ್ನಾಗಿ ಬರುತ್ತೆ, ಅದು ಇನ್ನೂ ತಾಜಾ ಸೊಂಪು.
ಓಕೆ, ನೀವೀಗ ಆರ್ ಅಡಿಗೆ ಆರ್ ಅಡಿ ಹಾಕಿದಿರಾ, ಇನ್ನು ಎಷ್ಟಡಿ ಹಾಕ್ಲಿ ಅಂತ ನೀವು ನಿಮ್ಮವ್ರೆ?
ಹಾ, ವಾಸ್ತವವಾಗಿ ಇದನ್ನ ಎಂಟಡಿ ಒಂಬತ್ತಡಿಗೆ ಹಾಕಿದ್ರೆ ಒಳ್ಳೇದು, ಒಂದರಿಂದ ಒಂದಕ್ಕೆ.
ಎಂಟಡಿಗೆ ಒಂಬತ್ತಡಿ. ಓಕೆ, ಸೊ ಇಲ್ಲಿ ಒಟ್ಟು ಎಷ್ಟು ಬಾಳೆ ಗಿಡಗಳಿದೆ?
ಹಾಂ, ಒಂದು ಆರುನೂರು.
ಆರ್ನೂರು ಬಾಳೆ ಗಿಡಗಳಿದೆ.
ಹಾಂ
ಅಂದ್ರೆ ನಿಮ್ಮ ನೂರೈವತ್ತು ತೆಂಗು, ಮತ್ತೆ ಒಂದ್ ಮೂವತ್ತು ಮಾವು, ಒಂದು ಮೂವತ್ತು ಸಪೋಟ, ಇಪ್ಪತ್ ಮೂವತ್ತು ಸಪೋಟ, ಅದ್ರ ಮಧ್ಯದಲ್ಲಿ ನಿಮ್ಗೆ ಆರ್ನೂರು ಬಾಳೆ ಕೂರ್ತಿದೆ.
ಹಾಂ ಮಾವು, ಹಾಂ ಸಪೋಟ ಇಪ್ಪತ್ತ್ ಮೂವತ್ತು ಸಪೋಟ ಇದೆ. ಹಾಂ ಹಾಂ ಆರುನೂರು ಬಾಳೆ ಅಂದರೆ ಇದು ಒಂದು ಭಾಗದಲ್ಲಿ ಮಾತ್ರ ಮಾಡಿ, ಮೂರು ಎಕರೆ ಜಾಗದಲ್ಲಿ ಕೆಲವು ಭಾಗ ತಗೊಂಡು ಮಾಡಿದ್ದೇನೆ.
ಇಲ್ಲ ಇಲ್ಲ, ಅದೇ ಪೂರ್ತಿ ನಿಮ್ಮ ಮೂರು ಎಕರೆ ಜಾಗದಲ್ಲಿ ಮಾಡಿದ್ರು ಅದು. ಬಟ್ ಸ್ಪೇಸಿಂಗ್ ತುಂಬಾ ಚೆನ್ನಾಗೇ ಬಿಟ್ಟಿದ್ದೀರಾ ಗುರುಗಳ,
ಸ್ಪೇಸಿಂಗ್ ಚೆನ್ನಾಗಿ ಬಿಟ್ಟಿದ್ದೀವಿ ಅನ್ನೋ ಸರಿ, ಆದರೆ ಇನ್ನೂ ಜಾಸ್ತಿ ಬಿಟ್ಟಿದ್ರೆ ಇನ್ನೂ ಇದರ ಪ್ರತಿಫಲ ಚೆನ್ನಾಗಿ ಸಿಗ್ತಿತ್ತು.
ಇನ್ನೂ ಚೆನ್ನಾಗಿ ಸಿಕ್ತಿತ್ತು ಅಂತೀರ.
ಹಾಂ
ಸೊ ನಿಮ್ ಪ್ರಕಾರ ಯಾರೇ ರೈತರಾದ್ರೂ ಕೆಮಿಕಲ್ ಇಲ್ದಿರ ಬಾಳೆ ಬೆಳಿಬಹುದು,
ಖಂಡಿತ ಬೆಳಿಬೋದು, ಯಾವುದೇ ಅನುಮಾನ ಇಲ್ಲ, ಬೆಳೆದೇ ಬೆಳಿಬೋದು.
ಬೆಳೆದೇ ಬೆಳಿಬಹುದು.
ಹ್ಞೂ ಇದೊಂದು ಲೇಸರ್ ಲೈಟು, ಚಾರ್ಜಬಲ್ Battery laser light ಇದು ಸುಮಾರು ಒಂದು ಮಿನಿಮಮ್ ಒಂದು ಎರಡು ಕಿಲೋಮೀಟರ್ವರೆಗೂ ಕೂಡ ಈ ಲೇಸರ್ ಲೈಟ್ಸ್ ಹೋಗುತ್ತೆ
ಸ್ಟಾರ್ಟ್ ಮಾಡಿ. ಹಾ, ಹ್ಮ್ ಎರಡು ಕಿಲೋಮೀಟರ್ವರೆಗೂ.
ಮಿನಿಮಮ್.
ಓ ಕೊಡಿ ಗುರುಗಳೇ ನೋಡೋಣ.
ಇದನ್ನ ಇದನ್ನ
ಸೊ ಎರಡು ಕಿಲೋಮೀಟರ್ ದೂರಕ್ಕೂ ಹೋಗುತ್ತೆ, ಪ್ಲಸ್ ಡೇಂಜರ್ ಅಂತ ಬರ್ದಿದ್ದಾರೆ.
ಹಾಂ ಇದು ಬಳಸಬಾರ್ದು ಬಳಸಬಾರ್ದು
ಸೊ ಇದು ಯಾರದೇ ಕಣ್ಣಿಗಾಗ್ಲಿ ಯಾರೇ ಮಕ್ಳ ಕೈಗೆ ಕೊಡಬೇಡಿ ಅಂತ. ಸೊ ಓಕೆ, ಇದಕ್ಕೆ ಎಷ್ಟಾಯ್ತು ಗುರುಗಳ? ಓ, ಕೀ ಬೇರೆ ಇದೆ ಒಂದು ಹಿಂದೆಗಡೆ.
ಇದಕ್ಕೆ. ಲಾ ಅದು ಯಾಕೆಂತಂದರೆ ಅದು ಕೀ ಲಾಕ್ ಮಾಡಿದ್ರೆ ಆನ್ ಆಗಲ್ಲ, ಓಪನ್
ಓಕೆ, ಯಾರು ಮಕ್ಳ ಕೈಗೆ ಸಿಕ್ಕಿ ಸುಮ್ಮನೆ ಆನ್ ಮಾಡಬಾರ್ದು ಅಂತ.
ಆ ಥರ ವ್ಯವಸ್ಥೆ ಇದೆ.
ಹಾ
ಇದನ್ನ ಕೋತಿಗಳು ಬಿಟ್ಟ ಬಂದಾಗ ಇದನ್ನ ನಾನು ಈ ಥರ ನೋಡಿಲ್ಲಿ ಬಿಟ್ಟು ನೋಡಿಲ್ಲಿ ಈ ಥರ ಬಿಟ್ಟರೆ ಹಾಂ ಹಾಂ ಲೇಸರ್ ಲೈಟ್ ಬಿಡುತ್ತೆ.
ಹಾ ಓ ಸಕ್ಕತ್ತಾಗಿ ಕಾಣ್ತಾ ಇದೆ ಗುರುಗಳ. ಅಲ್ಲೇ ರೀ ಲೈಟ್ ನೋಡ್ಸೋಣ. ಓ, ಈ ತರ ಒಂದು ಲೇಸರ್ ಲೈಟ್ ಬರುತ್ತೆ. ಹಾ
ಯಾವುದೇ ಉದಾಹರಣೆಗೆ ನೋಡಿಲ್ಲಿ ಆ ಮರಕ್ಕೆ ಯಾವ ಮರಕ್ಕೆ ಬಿಟ್ರು ಕೂಡ ನೋಡಲ್ಲಿ ಕಾಣ ಓ ಅಲ್ಲಿ ಬಿಟ್ಟರೆ
ಕಾಣುತ್ತೆ. ಹೌದು, ನಮ್ಗೆ ಕ್ಯಾಮ್ರಾ ಕಣ್ಣು ಕಾಣ್ತಾ ಇಲ್ಲ, ಬಟ್ ನಮ್ ಕಣ್ಣು ಕಾಣ್ತಾ ಇದೆ.
ಆ ನೋಡಿ ಅಲ್ಲ ನೋಡಿಲ್ಲಿ ನೋಡಲ್ಲ ಕ್ಯಾಮ್ರಾ ಕಣ್ಗೂ ಕಾಣಿಸ್ತಾ ಇದೆ ನೋಡಲ್ಲಿ.
ಇರಿ ಇರಿ. ಹಾ ಹೌದು ಗುರುಗಳ, ತೆಂಗಿನ ಮರದ್ರಲ್ಲಿ ಕಾಣ್ತಾ ಇದೆ. ಹೌದು.
ಆ ಅಲ್ಲಿ ಅಲ್ಲಿ ಅಂಕಿಗಳಿದ್ರೆ ಅಲ್ಲಿ ಈ ಥರ ಬಿಟ್ಟಾಗ ಆ ಕಣ್ಣಿಗೆ ಬೀಳುತ್ತೆ ಅಂತ ಅಲ್ಲಿಂದ ಓಡೋಗ್ತವೆ.
ಹಾ ಹಾ
ಈಗ ಏನಾಗುತ್ತೆ ಅಂದರೆ ಈಗ ನಾನು ನೋಡಿದ್ರೆ ಈ ಲೈಟ್ ನೋಡಿದ್ರೆ ನಾನು ಅವೇ ಆಟೋಮೆಟಿಕಲ್ಲಿ ಓಡೋಗ್ತವೆ.
ಓಕೆ. ಹಾ ಓ, ನಿಮ್ ನೋಡಿ ಲೈಟ್ ನೋಡಿದ್ರೆ.
ಆ ಈಗ ಬೀಳುತ್ತೆ ಅಂತ ಎಫೆಕ್ಟಿವ್ ಆಗಿದೆ ಇದು, ಆಟೋಮೆಟಿಕಲ್ಲಿ ನೋಡಿದ ತಕ್ಷಣ ಓಡೋಗ್ತವೆ, ಆದ್ರೆ ಪುನಃ ವಾಪಸ್ ಬರ್ತವೆ.
ಹಾ ಓಕೆ, ವಿಷ್ಣುವರ್ಧನ್ ಜಯಸಿಂಹ ತರ ಕಾಣ್ತಾ ಇದ್ರ ನೀವ್ ಬೇರೆ ಕ್ಯಾಪ್ ಎಲ್ಲ ಹಾಕೊಂಡು.
ಇಲ್ಲ, ಸೊಳ್ಳೆಗಳು ಜಾಸ್ತಿ ಇದೆ, ಅದರಿಂದ ಆ ಥರ ಹಾಕೊಂಡಿದ್ದೀವಿ.
ಓಕೆ ಓಕೆ, ಸಖತ್ತಾಗಿದೆ ಗುರುಗಳೇ, ಇದೊಂದು ಸೂಪರ್ ಐಡಿಯಾ.
ಹಾಂ,
ಇದು ನೀವು ಕೋತಿಗಳು ನೋಡ್ಸೋದಕ್ಕೆ ಈ ತರ ಲೇಸರ್ ಮಾಡಿ. ಇದಕ್ಕೆ ಎಷ್ಟು ಖರ್ಚಾಯ್ತು ಗುರುಗಳ?
ಇದಕ್ಕೆ ಅರೌಂಡ್ ಫೈವ್ ಹಂಡ್ರೆಡ್ ರುಪೀಸ್.
ಐನೂರು ರೂಪಾಯಿ ಕೆ ಟಿ ಸ್ಟ್ರೀಟ್ ಅಲ್ಲಿ.
ಹಾಂ, ಕೆ ಟಿ ಸ್ಟ್ರೀಟಲ್ಲಿ ನೇಮಿ ಚಂದ್ ಆ್ಯಂಡ್ ಎಂಟರ್ಪ್ರೈಸಸ್ ಅಂತಲೇ ಏನೋ ಒಂದು ಅಂಗಡಿ ಇದೆ, ಅಲ್ಲಿಂದ ತಂದು.
ಓಕೆ ಓಕೆ, ಸೂಪರ್ ಗುರುಗಳೇ, ಇದು ಐನೂರು ರೂಪಾಯಿ ಆಗುತ್ತೆ.
ಹಾಂ ಹ್ಞೂ
ಇದರದ್ದು ನಾನು ಲಿಂಕ್ ಆದಷ್ಟು ಹುಡುಕ್ಬಿಟ್ಟು ಅಮೆಝಾನ್ ಲಿಂಕ್ನ ಹಾಕ್ತೀನಿ.
ಹ್ಞೂ
ಸೊ ಯಾರಿಗಾದ್ರು ಆಸಕ್ತಿ ಇರೋರು ನೀವು ಅಮೆಝಾನ್ ಇಂದ ತಗೊಬೋದು ಅಂತ.
ಹ್ಞೂ ನಾನು ಸಾವಯವ ಕೃಷಿನಲ್ಲಿ ಮಾಡುವಾಗ ಅನೇಕ ಪ್ರಯೋಗಗಳನ್ನು ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರಲ್ಲಿ ಈ ಗಿಡಗಳನ್ನು, ಈ ಬಾಳೆ ಗಿಡಗಳಾದ ಯಾವುದೇಗಳನ್ನು ಸಂಗೀತದ ಮುಖಾಂತರನೂ ಕೂಡ ಬೆಳೆಸಬೇಕು ಅನ್ನೋದು ಒಂದು ಪ್ರಯತ್ನ ಇದೆ.
ಸಂಗೀತ ಮುಖಾಂತರ.
ಸಂಗೀತದ ಮುಖಾಂತರ ಅದಕ್ಕೆ ಒಂದು ಸಣ್ಣ ಪ್ರಯತ್ನವಾಗಿ ನಾನು ಸಂಗೀತದ ಮುಖಾಂತರನೂ ಗಿಡಗಳನ್ನು ಬೆಳೆಸಬೇಕು ಅನ್ನೋ ಒಂದು ಪ್ರಯೋಗನ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೇನೆ.
ಓಕೆ,
ಆದರೆ ಇನ್ನೂ ಅದರಲ್ಲಿ ಪೂರ್ಣ ಪ್ರಮಾಣದ ಸಫಲ ಆಗಿಲ್ಲ. ಅದಕ್ಕೋಸ್ಕರವಾಗಿ ತತ್ಕಾಲಕ್ಕೆ ನಾನು ಈ ತರಕಾರಿ ಅಂಗಡಿಯವ್ರು ಮಾರ್ತಾರಲ್ಲ ಈ ಥರ ಮೈಕು, ಇದು ತಂದಿಟ್ಬಿಟ್ಟು ಗಿಡದ ಬುಡದಲ್ಲಿ ಈಗ ಇಡ್ತಿದ್ದೆ.
<laughs> ಚೆನ್ನಾಗಿದೆ. ಹಾ ಹಾ
ಈಗ ಇಟ್ಬಿಟ್ಟು ಅಲ್ಲಿ ಮೈ ನಾವು ಯಾವ್ದು ಸಾಯಿಸ್ಬೇಕೋ ಅದನ್ನು ಹಾಕ್ಬಿಟ್ರೆ ಅದನ್ನು ಓಂ ಭೂರ ಅದನ್ನು ಹಾಕ್ತಾ ಇದ್ದೆ ನಾನು.
ಯಾವ ಹಾಡು ಹಾಕ್ತಿದ್ರಿ ಗುರುಗಳ? ಹಾಕಿ ಗುರುಗಳ.
ನೋಡಿ, ಇದನ್ನು ಹಾಕ್ತಾ ಇದ್ದೆ.
ಸಖತ್ ಐಡಿಯಾ ಗುರುಗಳೇ ಇದು.
ಹ್ಞೂ ಹ್ಞೂ.
ಅಟ್ಲೀಸ್ಟ್ ಸಂಗ್ ಪಾಸ್ ಮಾಡಿ ಗುರುಗಳ.
ಇಷ್ಟೇ ಅಲ್ಲ, ವಾಸ್ತವವಾಗಿ ನನ್ನ ಕಲ್ಪನೆ ಪರಿಕಲ್ಪನೆ ಇರತಕ್ಕಂಥದ್ದು ಮೇಯ್ನ್ ವಾಟ್ರ್ ಪೈಪ್ ಬರುತ್ತಲ್ಲ, ಆ ಪೈಪ್ ಒಳಗಡೆನೇ ಮ್ಯೂಸಿಕ್ ಕಳಿಸ್ಬೇಕು ಅಂತ, ಅದು ಯಾರು ತಜ್ಞರ ಜೊತೆ ಚರ್ಚೆ ಮಾಡಿ ಮಾಡಬೇಕು ಅಂತಿದೆ.
ಹೌದು ಅಂತ ಅದೊಂದು ಆಸೆ ಇದೆ.
ಇದೆ ನೋಡಿ, ಇನ್ನೂ ಆಗಿಲ್ಲ. ಹಾಂ ಹಾಂ
ಒಳ್ಳೇದಾಗ್ಲಿ ಗುರು. ಸೊ ಗುರುಗಳೇ, ತುಂಬಾನೇ ಚೆನ್ನಾಗಿ ಬೆಳೆದಿದ್ದೀರಾ.
ಹ್ಞೂ ಹ್ಞೂ
ಸೊ ಯಾಕೆಂದ್ರೆ ನನ್ನ ಅನುಭವದಲ್ಲಿ ಈಗ ನಾನು ನೈಸರ್ಗಿಕ ರೀತಿಯಲ್ಲಿ ನನ್ನ ಶ್ರೀಹರಿವನ ಮಾಡ್ಬೇಕಾದ್ರೆ ತುಂಬಾ ಜನ ಬಂದು ಬೆಳೆಯಕ್ಕೆ ಆಗಲ್ಲ ಹಾಗೆ ಹೀಗೆ ಅಂತ ಹೇಳೋದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ನ ಯಾರು ಕುಗ್ಗಿಸ್ಲಿಲ್ವಾ ಇಲ್ಲಿ?
ಆಯಿತು, ಆ ಪ್ರಯತ್ನನೂ ಮಾ ಕುಗ್ಗಿಸ್ತರೋ ಅಥವಾ ಉತ್ತೇಜನ ನೀಡಿದ್ರೋ ನಂಗೆ ಗೊತ್ತಿಲ್ಲ. ಅವ್ರು ಬಂದರು, ನೋಡಿದ್ರು, ಇದು ನೋಡಿ ಬಾಳೆ ಬರುತ್ತೆ, ಗಿಡ ಬೆಳೀತೆ, ಹುಲ್ಸಾಗಿ ಬೆಳೀತೆ, ನೋಡ್ಕೊಂಡು ಖುಷಿ ಪಡಬೇಕು.
ಹಾ ಹಾ
ನೀವೇನು ಗೊನೆ ಎರಡು ಕೆ ಜಿನೂ ಕೂಡ ಪಡೆಯೋಕ್ಕಾಗಲ್ಲ ಒಂದು ಬಾಳೆ ಗೊನೆನಲ್ಲಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಹಾಂ
ಗುರುಗಳ, ನನ್ನ ಅನುಭವದ ಪ್ರಕಾರ ಮಿನಿಮಮ್ ಏನಿಲ್ಲ ಅಂದ್ರು ಇದರಲ್ಲಿ ಹತ್ತು ಕೆಜಿಗಂತೂ ಮೋಸ ಇಲ್ಲ ಗುರುಗಳ.
ಹಾಂ
ಯಾಕಂದ್ರೆ ಎಲ್ಲಾ ಎಲೆಗಳು ತುಂಬಾನೇ ಸೂಪರ್ ಆಗಿದೆ. ಸೊ ಹಾ ಅಲ್ಲ, ತುಂಬಾನೇ ಚೆನ್ನಾಗಿದೆ.
ಅಲ್ಲ, ಹತ್ತು ಕೆ ಜಿ ಬಂದರೆ ನನಗೆ ಸಾಕು ಸದ್ಯಕ್ಕೆ. ಹಾಂ, ಯಾಕೆಂದರೆ ಎರಡು ಕೆ ಜಿ ಬೆಳೆಯೋಕ್ಕೂ ಆಗಲ್ಲ ಅಂತ ಒಬ್ಬರು ನನ್ಗೆ ಹೇಳಿ ಹೋಗಿದ್ದಾರೆ.
ಹಾ
ಅವ್ರಿಗೆ ಕರೆದು ತೋರಿಸ್ಬೇಕು ಅಂತ, ಇಷ್ಟು ಒಂದು ಹತ್ತು ಕೆ ಜಿ ಬಂದಿದೆ ಅಂತ. ಹಾಂ ಹಾಂ
ಅಂದಿದೆ ಅಂತ. ಅಲ್ಲ, ನನ್ನ ಅನುಭವದ ಪ್ರಕಾರ ಏನಂದ್ರೆ ಇಷ್ಟು ದೊಡ್ಡ ದೊಡ್ಡ ಎಲೆಗಳು ಈ ತರ ಎಲೆಗಳು ಒಡೆದಿಲ್ದ್ರೆ ಈ ತರ ಚೆನ್ನಾಗಿದ್ರೆ ಸೊ ಸೂರ್ಯನ ಕಿರಣಗಳನ್ನ ಅದು ಹೀರ್ಕೊಂಡು ಫೋಟೋಸಿಂಥೆಟಿಕ್ ಆಗುತ್ತೆ.
ಹಾಂ ಹೌದೌದು. ಹಾಂ
ಸೊ ಹಂಗಾದ ನಂತರ ತುಂಬಾನೇ ಆ ಎನರ್ಜಿನೆಲ್ಲ ಅದು ಕಾಯಿಗೆ ಕೊಡೋದು. ಸೊ ಅದರಿಂದಾಗಿ ಮಿನಿಮಮ್ ಹತ್ತು ಕೆಜಿಗಂತೂ ಮೋಸ ಇಲ್ಲ ಗುರುಗಳ. ಸೊ ಅದ್ರ ಮೇಲೆ ಅವ್ರು ಯಾರು ಹೇಳಿದಾರೆ ಅವ್ರಿಗೆ ನೀವು ಬಂದ್ಮೇಲೆ ಖಂಡಿತ ತೋರಿಸ್ಲೇಬೇಕು. ಯಾಕೆ ಗೊತ್ತಾಗತ್ತೆ, ಈ ತರ ತುಂಬಾ ಜನ ಹೇಳಿ ತುಂಬಾ ಜನ ಈ ನೈಸರ್ಗಿಕ ರೀತಿಯಾಗಿ ಮಾಡೋರ್ನ ಸೊ ಮಾಡ್ಬೇಡಿ, ಇದು ಹಿಂಗ ಆಗಲ್ಲ ಹಂಗಾಗತ್ತೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಸಾವಯವ ಕೃಷಿನಲ್ಲಿ ಮಾಡಿದ್ರೆ ಯಾವುದೇ ತೊಂದರೆ ಇಲ್ಲ.
ಹೌದು
ಅದನ್ನು ಸ್ವಲ್ಪ ಕಾಳಜಿ ಆಸಕ್ತಿ ವಹಿಸಿ ಮಾಡಬೇಕು ಅಷ್ಟೇ. ಸರಿಯಾದ ಸಮಯಕ್ಕೆ ನೋಡಿ ಮಾಡಿದ್ರೆ ಯಾವುದೇ ತೊಂದರೆ ಆಗಲ್ಲ.
ಹೌದು, ಅದೇ ಕಾಳಜಿ, ಆಸಕ್ತಿ ಮತ್ತೆ ತಾಳ್ಮೆ ಮೂರು ಬೇಕೇ ಬೇಕು ಗುರುಗಳ.
ಹಾಂ ಹೌದು ಹಾಂ ಹಾಂ
ಗುರುಗಳೇ, ಎಲ್ಲ ನಿಮ್ಮ ಈ ಪ್ರತಿಯೊಂದು ನಿಮ್ಮ ಆಸೆಗಳು ಈಡೇರ್ಲಿ. ನಿಮ್ಮ ಬಾಳೆ ಒಂದು ಹತ್ತರಿಂದ ಹನ್ನೆರಡು ಕೆಜಿ ಫಲ ಕೊಡ್ಲಿ.
ಈ ಈ ಸಾರಿ ದಸರಾಕ್ಕೆ ಬರ್ತಾ ಇದೆ. ಕಾತರ ಯಾರು ಆಸಕ್ತರು ಈಗಲೇ ಬಂದು ತಗೊಳ್ಳಿ, ಆ ದಸರಾ ಟೈಮ್ಗೆ ಸಿಗುತ್ತೆ.
ಖಂಡಿತ ಖಂಡಿತ ಗುರುಗಳ.
ಹಾಂ ಹಾಂ
ಗುರುಗಳ, ನಿಮ್ಮ ಬಾಳೆ ತೋಟ ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ನೋಡಿ ತುಂಬಾನೇ ಖುಷಿನೇ ಆಯ್ತು.
Thank you.
ಒಳ್ಳೆ ಯಾವ್ದೋ ಬಾಳೆ ಸ್ವರ್ಗದಲ್ಲಿ ಇದೀನಿ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಇದೆಲ್ಲದಕ್ಕೂ ಪೂರಕವಾದಂತ ನಿಮ್ಮ ಜೀವಾಮೃತ ಘಟಕ ಮತ್ತೆ ನಿಮ್ಮ ಗೋಕೃಪಾಮೃತ ಘಟಕನ ನೋಡೋಣ ಗುರುಗಳ.
ನಮ್ಮ ಬನ್ನಿ ನೋಡೋಣ.
ರೈತ ಮಿತ್ರ, ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಪೂರ್ತಿ ಇವರ ಜೀವಾಮೃತ ಘಟಕ ಮತ್ತೆ ಗೋಕೃಪಾಮೃತ ಘಟಕ ಯಾವ ತರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪೂರ್ತಿ ಮಾತಾಡೋಣ. ಮತ್ತೆ ಇವ್ರು ಯಾವ ತರ ಅದನ್ನ ಡ್ರಿಪ್ ಅಲ್ಲಿ ಎಲ್ಲಾ ಗಿಡ ಗಿಡಗಳಿಗೂ ಹೋಗೋ ತರ ಈಸಿಯಾಗಿ ನೆರವೇರಿಸ್ತಾ ಇದ್ದಾರೆ ಅಂತ ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ.